Mulbagal ತಾಲೂಕ್ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು Mulbagalಲ್ಲಿ ಸತೀಶು ಮತ್ತು ಕಾಶಿ ಮತ್ತು ಉಳಿದ ಸ್ನೇಹಿತರೆಲ್ಲ ಸೇರಿ ಪತ್ರಿಕಾಗೋಷ್ಠಿ ಕೊಟ್ಟಿದ್ದಾರೆ. ಅವ್ರನ್ನ ನಾನು ಶ್ಲಾಘಿಸ್ತೀನಿ. ಬಹಳ ಮುಖ್ಯವಾಗಿ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಅಂತ ಡಿಸೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಮ್ ಎಲ್ ಎ ಎಲೆಕ್ಷನ್ಗಿಂತ ಮುಂಚೆ ನಾವೊಂದು ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಲಕ್ಷಾಂತರ ಜನ, ಹತ್ತಾರು ಸಂಘಟನೆಗಳು ಸೇರಿ ಲಕ್ಷಾಂತರ ಜನ ದಲಿತರನ್ನ ಸೇರಿಸಿ ಅಲ್ಲಿ ಕೆಲವು ಪ್ರಮುಖವಾದ ನಿರ್ಧಾರಗಳನ್ನ ತಗೊಂಡ್ವಿ. ಬಹಳ ಮುಖ್ಯವಾಗಿ ನಿರ್ಧಾರಗಳೇನಂತಂದ್ರೆ, ನಾವು ಕಾ ಮುಂಬರುವಂಥ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಬಿ ಜೆ ಪಿನ ಸೋಲಿಸ್ಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸ್ಬೇಕು ಅನ್ನೋ ನಿರ್ಧಾರ ತಗೊಂಡ್ವಿ. ಆಮೇಲೆ ನಮ್ಮ ಬೇಡಿಕೆಗಳಾದಂಥ ಪಿ ಟಿ ಸಿ ಎಲ್ ಕಾನೂನು ಇರ್ಬೋದು, S C P S T P ಕಾನೂನಲ್ಲಿ ಸೆವೆನ್ ಡಿ ಅಂತ ಒಂದು ಕಾನೂನಲ್ಲಿ ಬರುತ್ತೆ, ಅದನ್ನೆಲ್ಲ ಬದಲಾಯಿಸಬೇಕು ಅಂತ ಕೇಳಿದ್ವಿ. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ನಮ್ಮ ಸಮಸ್ಯೆಗಳ ಬಗ್ಗೆ ಸ್ಪಂದಿಸಿ ಸೆಷನ್ನಲ್ಲಿ ಅಪ್ರೂವಲ್ ಮಾಡಿ ನಮಗೆ ಕೋಆಪ್ರೇಟ್ ಮಾಡಿದೆ. ಆವತ್ತೇ ನಿರ್ಧಾರ ಮಾಡಿದ್ವಿ, two thousand twenty four M P ಎಲೆಕ್ಷನ್ನಲ್ಲಿ ನಾವು ಬಿ ಜೆ ಪಿಯನ್ನು ಸೋಲಿಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತಿದ್ದೇವೆ. ಇವತ್ತು ನಮ್ಮ ಅಳಿವು ಉಳಿವಿನ ಪ್ರಶ್ನೆ ಇದಾಗಿದೆ. ಹಾಗಾಗಿ ನಾವು ಚಳವಳಿಗಾರರು ಮತ್ತು ಪ್ರಗತಿಪರರು ಮತ್ತು ಸಮಾಜದ ಒಟ್ಟು ಶೋಷಿತ ಸಮುದಾಯದ ಒಟ್ಟು ಸಮುದಾಯಗಳು ಇವತ್ತೇನು ದೌರ್ಜನ್ಯ ದಬ್ಬಾಳಿಕೆಗೆ ಸಿಕ್ಕಾಕೊಂಡಿದ್ದಾರೆ, ಅವ್ರನ್ನೆಲ್ಲ ವಿಮೋಚನೆಗೊಳಿಸಿ ಒಂದು ಸ್ವತಂತ್ರವಾದಂಥ ಸಾಂವಿಧಾನಿಕವಾದಂಥ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭಾತೃತ್ವವಾದಂಥ ಒಂದು ವ್ಯವಸ್ಥೆಯಲ್ಲಿ ಬದುಕುವಂಥ, ಫ್ರೀಯಾಗಿ ಸ್ವತಂತ್ರವಾಗಿ ಬದುಕುವಂಥ ಒಂದು ವ್ಯವಸ್ಥೆ ಬರಬೇಕು ಅಂತೇಳಿ ಅವತ್ತೊಂದು ನಿರ್ಧಾರ ತಗೊಂಡು ಮೊನ್ನೆ ಒಂದು ಹತ್ತು ದಿವಸದ ಹಿಂದೆ ಈ ಕರಪತ್ರವನ್ನು ಪ್ರಕಟಿಸಿ ಬಿ ಜೆ ಪಿಯನ್ನು ಸೋಲಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅಂತ ನಾವು ಈಗ ಎಲ್ಲ ಕಡೆ ಇಡೀ ಸ್ಟೇಟ್ ವೈಡ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೇವೆ, ತಾಲೂಕು ವೈಡ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೇವೆ. ಎಲ್ಲ ದಲಿತ ಸಂಘ, ಐಕ್ಯ ದಲಿತ ಸಂಘಟನೆಗಳನ್ನೆಲ್ಲ ಒಗ್ಗೂಡಿಸಿ ಬಿ ಜೆ ಪಿ ವಿರುದ್ಧ ಕೆಲಸ ಮಾಡೋದಕ್ಕೆ ಪ್ರೇರಣೆ ಕೊಡ್ತಾ ಇದ್ದೇವೆ. ಎಲ್ಲರೂ ಕೂಡ ತುಂಬ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಕಾನ್ಸ್ಟಿಟ್ಯೂಷನ್ಗೆ ಅಪಾಯ ಬಂದಿದೆ. ಸ್ವತಂತ್ರ ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಒಂದು ದೇಶ ಅಂತ ಇರಲಿಲ್ಲ. ರಾಜರ ಆಡಳಿತ, ಸುಮಾರು ಸಾವಿರಾರು ರಾಜರ ಆಡಳಿತ ಇತ್ತು ನಮ್ಮ ದೇಶದಲ್ಲಿ. ಸ್ವತಂತ್ರದ ಅನಂತರ ಸಂವಿಧಾನವನ್ನು ಒಪ್ಕೊಂಡ ನಂತರ ಸಂವಿಧಾನವನ್ನು ಒಪ್ಕೊಂಡ ನಂತರ ಸಂವಿಧಾನವನ್ನು ಒಪ್ಕೊಂಡ ಅನಂತರ ಒಂದು ದೇಶ ಅಂತ ನಮಗೆ ಸಂವಿಧಾನ ಅನುಸಾರ ನಡೆಸ್ಕೊಳ್ಳುವಂಥ ಒಂದು ದೇಶ ನಮಗೆ ರೂಢಿ ಆಯ್ತು. ಅಂದ್ರೆ ಸಂವಿಧಾನ ಬಂದ ಮೇಲೆ ನಮ್ದೊಂದು ದೇಶ ಅಂತ ನಾವು ಗುರುತಿಸೋಂಗಾಯ್ತು. ಆಮೇಲೆ ನಾವು ಸಂವಿಧಾನ ಅನುಸಾರ ಒಂದು ಸರ್ಕಾರ ನಡೆಸುವಂತ ಒಂದು ಪಾರ್ಲಿಮೆಂಟರಿ ಡೆಮಾಕ್ರಸಿ ವ್ಯವಸ್ಥೆ, ಪಾರ್ಲಿಮೆಂಟರಿ ಡೆಮಾಕ್ರಸಿಕ್ ವ್ಯವಸ್ಥೆ ಮಾತಾಡ್ಬೇಡ, ಆಯ್ತು ಮಾತಾಡ್ಬೇಡ.
ಸೈಡಿಗೆ ಬನ್ನಿ, ಸೈಡಿಗೆ ನೀವು ಉದ್ದಕ್ಕಿದ್ದೀರ, ಸ್ವಲ್ಪ ಸೈಡಿಗೆ ಬನ್ನಿ.
ಪಾರ್ಲಿಮೆಂಟರಿ ಡೆಮಾಕ್ರಸಿ ವ್ಯವಸ್ಥೆ ಆಡಳಿತಕ್ಕೆ ಬಂತು. ಆಗ ಸಂವಿಧಾನದ ಪೀಠಿಕೆ ಆದಂತ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಮತ್ತು ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನ ಅವರು ಪರಿಗಣನೆ ಮಾಡಿ ಇಡೀ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಹಾಗಾಗಿ ಪ್ರಜಾಸತ್ತಾತ್ಮಕ ಈ ವ್ಯವಸ್ಥೆಯಲ್ಲಿ ಸ್ವಾಯತ್ತತೆ ಇರಬೇಕು, ರಾಷ್ಟ್ರದಲ್ಲಿ ಸ್ವಾಯತ್ತತೆ ಇರಬೇಕು ಅಂತ ಸ್ವಾಯತ್ತ ಸಂಸ್ಥೆಗಳನ್ನು ಮಾಡಿದ್ರು. ಬಹಳ ಮುಖ್ಯವಾಗಿ R B I, C B C B I, E D ಮತ್ತು ಸುಪ್ರೀಂ ಕೋರ್ಟು ಮತ್ತು ಇಂಥ ಅನೇಕ ಸಂಸ್ಥೆಗಳು ಸ್ವಾಯತ್ತ ಸಂಸ್ಥೆಗಳಾಗಿ ಸರ್ಕಾರ ನಿರ್ಧಾರ ಮಾಡ್ತು, ಸಂವಿಧಾನ ನಿರ್ಧಾರ ಮಾಡ್ತು. ಬಹಳ ಮುಖ್ಯವಾಗಿ ಎಲ್ಲ ಸ್ಟೇಟ್ಸ್ ಕೂಡ ಸ್ವಾಯತ್ತತೆಯಿಂದ ಸ್ಟೇಟ್ಸ್ ಆಡಳಿತ ನಡೆಸಬೇಕು ಅಂತ ಒಂದು ಒಂದು ಪಾರ್ಲಿಮೆಂಟರಿ ಡೆಮೋಕ್ರೆಟಿಕ್ ವ್ಯವಸ್ಥೆ ಒಳಗೆ ಸ್ವಾಯತ್ತತೆ ಇತ್ತು. ಬಿಜೆಪಿ ಆಡಳಿತಕ್ಕೆ ಬಂದ ಮೇಲೆ ಹತ್ತು ವರ್ಷದ ಅನಂತರ ನಾವು ನೋಡಿದ್ರೆ ಈ ಸ್ವಾಯತ್ತ ಸಂಸ್ಥೆಗಳೇನಿದಾವೆ, ಇಂಡಿಪೆಂಡೆಂಟ್ ಬಾಡೀಸ್, ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಏನಿದಾವೆ, I D, C B I ಮತ್ತು ಎಲೆಕ್ಷನ್ ಕಮಿಷನ್ ಮುಂತಾದವನ್ನ ದುರುಪಯೋಗ ಮಾಡಿಕೊಂಡು ಸರ್ಕಾರನ ನಡೆಸುವಂತ ಒಂದು ಒಂದು ವ್ಯವಸ್ಥೆಯನ್ನ ನಾವು ನೋಡ್ತಾ ಇದ್ದೀವಿ. ಇ ಡಿ ಮೂಲಕ ಇವತ್ತು ಅನೇಕ ಪ್ರಗತಿಪರ ಚಳವಳಿಗಾರರನ್ನ ಜೈಲಲ್ಲಿ ಇಟ್ಟಿರೋದನ್ನ ನಾವು ನೋಡ್ತೀವಿ. ನೂರ ಐವತ್ತಕ್ಕೂ ಹೆಚ್ಚು ಜನರು ಜೈಲಲ್ಲಿದ್ದಾರೆ. ಸುಮಾರು ಜನ ಸ್ಟೇನ್ ಅಂತ ಒಬ್ರು ಗಿರಿಜನರ ಮಧ್ಯೆ ಕೆಲಸ ಮಾಡಿದಂಥ ಸ್ಟೇನ್ ಅಂತ ಒಬ್ಬರನ್ನ, ಫಾದರ್ ಸ್ಟೇನ್ ಅಂತ ಅವರು ಜೈಲಲ್ಲೇ ಸತ್ತೋದ್ರು. ಮತ್ತು ಇವರು ಎಟಕದೇ ಇದ್ರೆ ವೆಲ್ ಪ್ಲಾನ್ ಮಾಡಿ ವೆಲ್ ಆರ್ಗನೈಸ್ಡ್ ಆಗಿ ಅವರು ಮರ್ಡರ್ ಮಾಡಿಸುವಂಥ ಪ್ರಕ್ರಿಯೆಗೆ ಅವರು ತೊಡಗಿಸ್ಕೊಳ್ಳುವಂಥ ಸಂಘ ಪರಿವಾರದ ಉದ್ದೇಶ ಕೂಡ ಇಲ್ಲಿ ನಾವು ನೋಡ್ತೀವಿ. ಗೌರಿ ಲಂಕೇಶ್ ಇರ್ಬೋದು, ಅವರು ಕಲಬುರ್ಗಿ ಅವರು ಇರ್ಬೋದು, ದಾಬೋಲ್ಕರ್ ಇರ್ಬೋದು, ಇವರೆಲ್ಲ ತುಂಬಾ ಇಡೀ ದೇಶಕ್ಕೋಸ್ಕರ ತಮ್ಮನ್ನು ತಾವು ತ್ಯಾಗ ಮಾಡಿಕೊಂಡ ಪ್ರಗತಿಪರವಾಗಿ ಯೋಚನೆ ಮಾಡುವಂಥ ಈ ಸಮುದಾಯಗಳನ್ನ, ನಾಯಕರನ್ನ ಮರ್ಡರ್ ಮಾಡಿರೋದು ಕೂಡ ನಮ್ಮ ಕಣ್ಮುಂದೆ ಮಾಡ್ತೀವಿ. ಇದರಿಂದ ನಮ್ಗೆ ಏನು ಗೊತ್ತಾಗುತ್ತಂದ್ರೆ, ನಮಗೆ ಒಂದು ದಮನಕಾರಿ ನೀತಿಯನ್ನ, ಮಿಷನರೀಸ್ ಅನ್ನ ಬಳಸ್ಕೊಂಡು ಒಂದು ದಮನಕಾರಿ ನೀತಿಯನ್ನ ಸರ್ಕಾರ ಅನುಸರಿಸುತ್ತಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹೀಗಾಗಿ ಈ ದಮನಕಾರಿ ನೀತಿಯ ವಿರುದ್ಧ, ದಮನಕಾರಿ ರಾಜಕೀಯ ವ್ಯವಸ್ಥೆ ವಿರುದ್ಧ ಒಂದು ರಾಜಕೀಯ ಚಳವಳಿ ಆಗ್ಬೇಕು ಈ ದೇಶದಲ್ಲಿ ಅಂತ ನಾವು ಬಯಸಿ ಈ ಕರಪತ್ರ ಮೂಲಕ ರಾಜಕೀಯ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಪತ್ರಿಕೆಯಲ್ಲಿ ಒಂದು ಪ್ರಣಾಳಿಕೆ ಬಗ್ಗೆ, ಬಿಜೆಪಿ ಪ್ರಣಾಳಿಕೆ ಬಗ್ಗೆ ಒಂದು ವಿಷಯ ಬಂದಿದೆ. ಹಿಂದೂ ಧರ್ಮದ ಚೌಕಟ್ಟಿನೊಳಗೆ ಜಾಗೃತಗೊಳಿಸುವಂತ ಒಂದು ವ್ಯವಸ್ಥೆ ತರ್ತಾ ಇದ್ದೀವಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಅಂತ ಇದು ಮೋದಿ ಪ್ರಣಾಳಿಕೆ ಅಂತ ಬಂದಿದೆ.
ಅಂದ್ರೆ ದೇಶಕ್ಕೆ ಪ್ರಣಾಳಿಕೆ ಅಲ್ಲ ಅದು, ಇಡೀ ದೇಶದ ಸಮುದಾಯಗಳ ಆರ್ಥಿಕ, ಸಾಮಾಜಿಕ ಅವರ ಘನತೆ ಗೌರವವನ್ನು ಕಾಪಾಡುವಂತ ಒಂದು ಸಂವಿಧಾನಿಕವಾದಂತ ಒಂದು ಪ್ರಣಾಳಿಕೆ ಅಲ್ಲ ಅದು. ಆ ಪ್ರಣಾಳಿಕೆಯನ್ನು ನಾವು ಹೆಂಗೆ ಸ್ವೀಕರಿಸೋದು ಹಂಗ ನಾವು ಪ್ರಶ್ನೆ ಹಾಕೊಂಡ್ರೆ ಈ ಪ್ರಣಾಳಿಕೆಯನ್ನ ನಾವು ಸ್ವೀಕರಿಸಕ್ಕಾಗಲ್ಲ ಅನ್ನುವಂಥ ಮನೋ ಮನಸ್ಸು ಬರುತ್ತೆ. ಯಾಕಂದ್ರೆ ಇಲ್ಲಿ ಜಾತಿ ಪದ್ಧತಿ ಇದೆ, ಅಸ್ಪೃಶ್ಯತೆ ಇದೆ ಮತ್ತು ಬಡತನ ಇದೆ. ಈ ಬಡತನ, ಜಾತಿ ಪದ್ಧತಿ, ಅಸ್ಪೃಶ್ಯತೆಗೆ ಕಾರಣವಾದದ್ದೇ ಒಂದು ಮನುಧರ್ಮಶಾಸ್ತ್ರ. ಈ ಮನುಧರ್ಮಶಾಸ್ತ್ರವನ್ನ ಮತ್ತೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅವರು ಟೂ ತೌಸಂಡ್ ಹಂಡ್ರೆಡ್ ಇಯರ್ಸ್ ಆದ್ರೆ ನೆಕ್ಸ್ಟ್ ಟ್ವೆಂಟಿ ಫೈವ್ಗೆ ಆರ್ ಎಸ್ ಎಸ್ ಸಂಘದವರು ಮನುಧರ್ಮಶಾಸ್ತ್ರವನ್ನ ಜಾರಿಗೆ ತರಬೇಕು ಅಂತ ಹೇಳ್ತಾರೆ. ಅನಂತ್ ಕುಮಾರ್ ಹೆಗ್ಡೆ ಅವರು ಹೇಳ್ತಾರೆ, ನಾವು ಬಂದಿದ್ದೇ ಸಂವಿಧಾನ ಬದಲಾವಣೆಗೋಸ್ಕರ ಅಂತ ಮಾತಾಡ್ತಾರೆ. ಅಂದ್ರೆ ಸಂವಿ ಸಾಂವಿಧಾನಿಕವಾದಂತ ಕಾನ್ಸ್ಟಿಟ್ಯೂಷನಲ್ ಈ ಅಜೆಂಡಾ ಏನಿದೆ ಇದನ್ನ ಇಂಪ್ಲಿಮೆಂಟ್ ಅದರಲ್ಲಿ ಬಿಜೆಪಿ ಸರ್ಕಾರ ವಿಫಲ ಆಗಿದೆ. ನಮ್ಮ ಒಟ್ಟಾರೆ ಅಭಿಪ್ರಾಯ ಏನಂದ್ರೆ, ಈ ತರ ಎಲ್ಲ ರೀತಿಯಲ್ಲೂ ನಾವು ಯೋಚನೆ ಮಾಡಿದ್ರು ಕೂಡ ಈ ಹತ್ತು ವರ್ಷಗಳಲ್ಲಿ ಇಲ್ಲಿ ಡೆಮೊಕ್ರೆಟಿಕ್ ವ್ಯವಸ್ಥೆ ಹಾಳಾಗಿದೆ. ಡೆಮೊಕ್ರೆಟಿಕ್ ವ್ಯವಸ್ಥೆ ಹಾಳಾದ್ರೆ ಪ್ರತಿ ಶೋಷಿತ ಸಮುದಾಯಗಳ ಬದುಕು ಹಾಳಾಗ್ತದೆ. ಎಲ್ಲ ರೀತಿಯಲ್ಲೂ ಕಷ್ಟಕ್ಕೆ ಸಿಕ್ಕಾಕೊಂತಾರೆ ಮತ್ತು ದಮನಕ್ಕೆ ಸಿಕ್ಕಾಕೊಂತಾರೆ. ಅವ್ರನ್ನ ನಾವು ಉಳಿಸ್ಕೋಬೇಕಾದ್ದು ಮತ್ತು ಅವ್ರನ್ನ ಬೆಳೆಸ್ಕೋಬೇಕಾದ್ದು ಮತ್ತು ಅವ್ರನ್ನ ಒಂದು status, economical status, social status ಬರುವಂತ ರೀತಿ ಮಾಡುವಂತ ಒಂದು ಸಾಮುದಾಯಿಕವಂತ ಚಳುವಳಿಯನ್ನ ಈ ದೇಶದಲ್ಲಿ ಕಟ್ಟಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ರಾಜಕೀಯ ಚಿ ನಿರ್ಧಾರವನ್ನ ತಗೊಂಡಿದ್ದೀವಿ ನಾವು. ಹಾಗಾಗಿ ಬಿಜೆಪಿ ಆಡಳಿತದ ಹಿನ್ನೆಲೆಯಲ್ಲಿ ಈ ದಮನಕಾರಿ ನೀತಿ ಇರ್ಬೋದು, ಸಾಂವಿಧಾನಿಕವಾದಂಥ ಸಂಸ್ಥೆಗಳಿರ್ಬೋದು ಮತ್ತು ಮನುಧರ್ಮಶಾಸ್ತ್ರದ ಹಿನ್ನೆಲೆಯಲ್ಲಿ ನಮ್ಮನ್ನ ಮತ್ತೆ ತುಳಿಯುವಂತ ಸಾವಿರಾರು ವರ್ಷದಿಂದ ಏನು ಮನುಧರ್ಮಶಾಸ್ತ್ರ ಸ್ವತಂತ್ರ ಪೂರ್ವದಲ್ಲಿ ನಮ್ಮನ್ನೆಲ್ಲ ತುಳ್ಕೊಂಡು ದಮನಕಾರಿ ನೀತಿ ಅನುಸರಿಸುತ್ತೋ ಅಸ್ಪೃಶ್ಯತೆ ಮತ್ತು ಜಾತಿ ಪದ್ಧತಿಯ ಕಾರಣಕ್ಕಾಗಿ ಅದನ್ನ ನಾವು ವಿರೋಧಿಸಲೇಬೇಕಾದಂಥ ಒಂದು ಪ ಪರ ಒತ್ತಡಕ್ಕೆ ಸಿಕ್ ಇದ್ದೀವಿ ನಾವು. ಹಂಗಾಗಿ ಒಟ್ಟಾರೆ ಇಡೀ ದೇಶ ಇವತ್ತು ಒಂದು ಎದ್ದೇಳು ಕರ್ನಾಟಕ ಮೂಲಕ ಪ್ರಗತಿಪರ ಚಳುವಳಿಗಳೆಲ್ಲ ಕ ನಮ್ಮ ಕರ್ನಾಟಕದಲ್ಲಿ ಮಾಡಿಕೊಂಡು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಎಲೆಕ್ಷನ್ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರು. ಅವರು ಇಂಡಿಯಾ ಇಂಡಿಯಾದಲ್ಲಿ ಅನೇಕ ಇಪ್ಪತ್ತು ಸ್ಟೇಟ್ಸ್ ಇಂದ ಕರೆದು ಗಾಂಧಿ ಭವನದಲ್ಲಿ ಒಂದು ದೊಡ್ಡ ಮೀಟಿಂಗ್ ಮಾಡಿ ಇಪ್ಪತ್ತು ಸ್ಟೇಟ್ಸ್ಗೂ ಈ ಮಾಡೆಲ್ ಏನಿದೆ, ಕಾಂಗ್ರೆಸ್ ನಾವು ಗೆಲ್ಸ್ಕೊಂಡಿರುವಂಥ ಮಾಡೆಲ್ ಏನಿದೆ ಇದನ್ನ ನಾವು ಎಕ್ಸ್ಪ್ಲೈನ್ ಮಾಡಿದ್ವಿ. ಇವತ್ತು ಇಡೀ ದೇಶ ಈ ಎದ್ದೇಳು ಭಾರತ ಅಂತೇಳಿ, ಅವೇಕನ್ ಭಾರತ ಅಂತೇಳಿ ಇಡೀ ದೇಶದಲ್ಲಿ ಇಪ್ಪತ್ತು ಸ್ಟೇಟ್ಸ್ ಮೂವತ್ತು ಈ ಸ್ಟೇಟ್ಸ್ ಅಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮ ಬಿಜೆಪಿ ವಿರುದ್ಧ ನಡೀತಾ ಇದೆ. ಸೌತ್ ಇಂಡಿಯಾದಲ್ಲಿ ಇಂಥದೇ ಒಂದು ಕಾರ್ಯ ಕ- ಕಾರ್ಯಕರ್ತರ ಸಭೆ ನಡೆಸಿದ್ದೀವಿ. ಮತ್ತು ಕರ್ನಾಟಕದಲ್ಲಿ ಎಲ್ಲ ಪ್ರಗತಿಪರ ಚಳವಳಿಗಳನ್ನು ಒಳಗೊಂಡು ಎದ್ದೇಳು ಕರ್ನಾಟಕ ಮಾಡ್ಕೊಂಡಿದ್ದೇವೆ. ಮತ್ತು ಹಿಂದುಳಿದ ವರ್ಗಗಳ ಸಮುದಾಯಗಳ ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ ಹಿಂದುಳಿದ ವ- ಸಮುದಾಯಗಳ ಒಕ್ಕೂಟ ಅಂತ ಮಾಡಿ ಅವರು ಕೂಡ ಬಿಜೆಪಿ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಸಂಯುಕ್ತ ಹೋರಾಟ ಸಮಿತಿ ಅಂತ ತುಂಬಾ ಹಿರೇಮಠಂತವರು ನಾಯಕತ್ವ ತಗೊಂಡು ಒಂದು ಕೆಲಸ ಮಾಡ್ತಾ ಇದ್ದಾರೆ. ಈ ಸಾರಿ ಕಾಂಗ್ರೆಸ್, ಅದರಲ್ಲೂ ಬಹಳ ಮುಖ್ಯವಾಗಿ ನಮ್ಮ ಕೋಲಾರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೌತಮ್ ಅವರು ತುಂಬಾ ತುಂಬಾ ವಿವೇಕ ಮತ್ತು ತಿಳುವಳಿಕೆ ಇರುವಂತ ಮನುಷ್ಯ, ಪೌರ ಕಾರ್ಮಿಕರ ಹಿನ್ನೆಲೆಯಿಂದ ಬಂದಿರುವಂತ ಮನುಷ್ಯ, ನಮಗೆ ಗೌರವ ಘನತೆಯಿಂದ ನಡ್ಸ್ ನಡ್ಸು ನಡು ನಡ್ಕೊಳ್ಳುವಂತ ಮನುಷ್ಯ. ಆತನು ನಮ್ಮ ಮನೆಗೂ ಕೂಡ ಬಂದಿದ್ದ. ಹಾಗಾಗಿ ಗೌತಮ್ ಈ ಸಾರಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಕೇಂದ್ರ ಸ ಅಂದ್ರೆ ಹೈಕಮಾಂಡ್ ಡಿಸಿಷನ್ ಮಾಡಿ ಕೊಟ್ಟಿರೋದು ತುಂಬಾ ಒಳ್ಳೆಯ ಬೆಳವಣಿಗೆ ಅಂತ ನಾವು ಭಾವಿಸಿ, ಅಟ್ ಎನಿ ಕಾಸ್ಟ್ ನಾವು ಪ್ರತಿಯೊಬ್ಬರು ಕಾರ್ಯಕರ್ತರು ಪ್ರತಿ ಹಳ್ಳಿ, ಪ್ರತಿ ತಾಲೂಕು, ಪ್ರತಿ ವಾರ್ಡದಲ್ಲಿ ಕೂತ್ಕೊಂಡು ಮಾತಾಡಿ ವ್ಯವಸ್ಥೆ ಮಾಡಿ ನಾವು ಗೌತಮ್ನ ಗೆಲ್ಲಿಸ್ಕೊಳ್ಳೋಣ ಅನ್ನೋ ಮಾತನ್ನ ನನ್ನ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ಪತ್ರಕರ್ತರಿಗೆ ಹೇಳ್ತಾ ಇದ್ದೀನಿ. ಮತ್ತೆ ಇಲ್ಲಿ ಜೆ ಡಿ ಎಸ್ ಇದೆಯಲ್ಲ, ಜೆ ಡಿ ಎಸ್ ಮತ್ತು ಬಿಜೆಪಿ ಅಲಿಯನ್ಸ್. ಈಗ ಬಿಜೆಪಿ ನಾನೂರು ಸೀಟ್ ಗೆಲ್ಬೇಕು ಅನ್ನುತ್ತೆ ನಿಜ. ಅದಕ್ಕೆ ಸ್ಟ್ರೆಂತ್ ಎಲ್ಲಿದೆ ನಾನೂರು ಸೀಟ್ ಗೆಲ್ಲಕ್ಕೆ? ಸಣ್ಣ ಸಣ್ಣ ಪಾರ್ಟಿಗಳ ಜೊತೆ ಇವತ್ತು ಹೊಂದಾಣಿಕೆ ಮಾಡ್ಕೊಂಡು, ಜೆ ಡಿ ಎಸ್ ಅಂತ ಪಾರ್ಟಿಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರೋದು ಆಶಾಸ್ ಆಶಾಸ್ಪದವಾಗಿದೆ ಇದು. ಜೆ ಡಿ ಎಸ್ ನಂತ ಯಾಕಂತಂದ್ರೆ ಇ ಡಿ ಬಳಸ್ತಾರೆ ಅಂತ ಒಂದು ಭಯಕ್ಕೆ ಜೆ ಡಿ ಎಸ್ ಅದರೊಳಗೆ ಸೇರ್ಕೊಂಡಿದೆ. ಹಾಗೇನೆ ಕೇಜ್ರಿವಾಲ್ ವಿರು ಬ- ಕೇಜ್ರಿವಾಲ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಬಿಜೆಪಿ ಆಡಳಿತಕ್ಕೆ ಬಂದು ಇವತ್ತು ಭ್ರಷ್ಟರನ್ನೆಲ್ಲ ಸೇರ್ಕೊಂಡು, ಇಡೀ ದೇಶದಲ್ಲಿ ಭ್ರಷ್ಟರನ್ನೆಲ್ಲ ಸೇರ್ಕೊಂಡು ಸಿಕ್ಸ್ಟಿ ಪರ್ಸೆಂಟ್ ಭ್ರಷ್ಟರು ಇವತ್ತು ಬಿಜೆಪಿಯಲ್ಲಿ ಸೇರ್ಕೊಂಡಿದ್ದಾರೆ. ಇದು ಏನ್ ಸೂಚಿಸುತ್ತೆ? ಮತ್ತೆ ಈ ಎಲೆಕ್ಟ್ರಿಕಲ್ ಬಾಂಡ್ ಮೂಲಕ ವಂತಿಗೆಯನ್ನು ಕಲೆಕ್ಟ್ ಮಾಡಿರೋದು ನೋಡಿದ್ರೆ ಏನ್ ಸೂಚಿಸುತ್ತೆ? ಭ್ರಷ್ಟರಲ್ಲಿ ಭ್ರಷ್ಟರಾಗ್ಬಿಟ್ಟಿದ್ದಾರೆ ಬಿಜೆಪಿ ಅವರು. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದಂತ ಅನೇಕ ಪ್ರಗತಿಪರ ಚಳವಳಿ ಇವತ್ತು- ಇವತ್ತು ಆತಂಕಕ್ಕೊಳಗಾಗಿ ಇವತ್ತು ಅವರು ಕೂಡ ಬಿಜೆಪಿ ವಿರುದ್ಧ ಕೆಲಸ ಮಾಡುವಂತ ಒಂದು ವಾತಾವರಣಕ್ಕೆ ಅಹ್, ಬಂದಿದ್ದಾರೆ. ಹಾಗಾಗಿ ಭ್ರಷ್ಟಾಚಾರದ ವಿರುದ್ಧ ಬಹಳ ದೊಡ್ಡ ಹೋರಾಟ ಆಗ್ಬೇಕಾದ್ರೆ, ಸಂವಿಧಾನ ಉಳಿಸ್ಕೊಳ್ಳೋದಕ್ಕೆ ಬಹಳ ದೊಡ್ಡ ಹೋರಾಟ ಆಗ್ಬೇಕಾಗಿದೆ. ಆಮೇಲೆ ನಾವು ಈ ಜಾತಿ ಪದ್ಧತಿ ಮನುಧರ್ಮಶಾಸ್ತ್ರದ ವಿರುದ್ಧ ಬಹಳ ದೊಡ್ಡ ಹೋರಾಟ ಆಗ್ಬಿಟ್ಟೆ. ಮುಂದಿನ ದಿನಗಳಲ್ಲಿ ಇದನ್ನು ರಾಜಕೀಯ ಚಳವಳಿಯಾಗಿ ನಾವು ಮುನ್ನಡೆಸ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ ನಿಮ್ಗೆಲ್ಲರಿಗೂ. ಈಗ.